ಇವ್ರು ಹೇಳ್ತಿರೋದು
ಅವ್ರದ್ದೇ ನಮ್ಮ ಮನೆ ಕಾಲ್ ಕೊಟ್ಬಿಟ್ಟು ಹೋಗಾರಲ್ಲ.
ಅದೇ ಸರಿ.
ಸಣ್ಣನೆ ಮಾಡ್ಬಿಟ್ಟಾಳ.
ಆ ಥರ ಸಣ್ಣನೇ.
ನಾಳೆ ಅವಳು ಹೊಟ್ಟೈತಾಳೆ ಅಂದ್ಬಿಟ್ಟು ಸಂಜೆಗೆ ಹೋಗೋದೆ ಅಂತ ಇರೋದು.
ನಾಳೆ ಹೋಯ್ತಾರ.
ದೀಪಿ ಹೋಗಲ್ಲ.
ನೋಡೋಳೆ.
ನಾನ್ ಕೊಂಚ ಬೇಯಿಸ್ತಾನೆ.
ಹ್ಮ್. ಇಲ್ಲಿ ಇಲ್ಲಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ. ನಾನು ಕೆಲವೊಂದು ಜಮ್ಖಾನಗಳನ್ನ ತರಿಸಿದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಒನ್ನು ಕಾಟನ್ ಎಲ್ಲ ಮೆಹಂದಿ ಕಲರ್ನಲ್ಲಿದೆ, ಈ ರೀತಿ ಇದೆ. ಮೆಹಂದಿ ಮತ್ತು ಯೆಲ್ಲೋ ಹಾಗೆ ಬ್ಲೂ ಕಲರ್ನಲ್ಲಿದೆ. ಕಾಟನ್ ಅಂತ ಹೇಳಿದ್ರೆ ಸ್ವಲ್ಪ ಹೀಟೆಲ್ಲ ಕಮ್ಮಿ ಆಗುತ್ತೆ, ಮತ್ತು ಅದು ಹಳೇದಾಗ್ತಾ ಕೂಡ ನಾವು ವೇಸ್ಟೇಜಾಗಿ ಕ್ಲಾತ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಇದು ದಿವಾನ್ ಸೆಟ್ಟು, ಒಂದು ಪೀಲೋ ಕವರ್ ಬಂದಿದೆ, ಹಾಗೆಯೇ ರೆಡ್ ಕಲರ್ ಇದೆ. ಮತ್ತು ಇದು ಎರಡು ಪೀಲೋ ಕವರು ಮತ್ತು ಬ್ಲೂ ಈ ಥರ ಇದೆ. ಸೊ ಇದರಲ್ಲಿ ಎರಡು ಓಕೆ ಆಯಿತು, ಒಂದು ಮಾತ್ರ ಪೀಲೋ ಕವರ್ ಚಿಕ್ಕದು ಬಂದುಬಿಟ್ಟಿತ್ತು. ಹಾಗೆ ಒಂದು ಸ್ಯಾರಿ ಇದೆ, ಇದು ನನಗೆ ಅರಿಶಿನ ಕುಂಕುಮ ಕೊಬ್ಬರಿ ಕೊಟ್ಟಿದ್ದು. ಸೊ ನೋಡಿ ಹೇಗಿದೆ ಸ್ಯಾರಿ ಅಂತ ಹೇಳ್ಬಿಟ್ಟು ಅಂತ. ಪಿಂಕ್ ಕಲರು, ಹಾಗೆಯೇ ಪಲ್ಲು ಬಂದು ಗ್ರೀನ್ ಗ್ರೀನ್ ಕಲರ್ನಲ್ಲಿದೆ, ಹಾಗೆಯೇ ಬ್ಲೌಸ್ ಪೀಸ್ ಕೂಡ ಗ್ರೀನ್ ಕಲರ್ನಲ್ಲಿದೆ. ಎಂಟೈರ್ ಸ್ಯಾರಿ ಸ್ಮೂತ್ ಆಗಿದೆ. ಸ್ಮೂತ್ ಆಗಿರೋದ್ರಿಂದ ಈಸಿಯಾಗಿ ವೇರ್ ಮಾಡ್ಬೋದು, ಮತ್ತು ತುಂಬ ಏನೋ ಭಾರ ಕೂಡ ಇಲ್ಲ, ಈ ರೀತಿ ಇದೆ. ಡಬಲ್ ಕಲರ್ ಕಾಂಬಿನೇಷನ್ ಇದ್ದರೆ ಸ್ಯಾರೀಸ್ ಚೆನ್ನಾಗಿರುತ್ತೆ, ಮತ್ತು ಸಾಫ್ಟ್ ಆಗಿದ್ರೆ ವೇರ್ ಮಾಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟು ಅಲ್ಲಿ ನಮ್ಮ ಕೋ ಸಿಸ್ಟರ್ ಅವ್ರ ಮನೆಯಲ್ಲಿ ನಿಪ್ಪಟ್ಟು ಬೇಯಿಸ್ತಾಯಿದ್ರು. ಸೊ ನಾನು ಇಲ್ಲಿ ಬಂದಿದ್ದೆ, ನಮ್ಮ ಸಚ್ಚು ಆಮೇಲೆ ಓದುತ್ತಾ ಅದನ್ನು.
ಆಗ್ಲೇ ಬಂದೆಯಾ? ಹ್ಮ್.
ಎಲ್ಲದೆ ವಾಟ್ರ್ ಬರೀ.
ಹ್ಮ್ ನಾನು ಒತ್ತೋಳು, ನಾನು ಅಷ್ಟು ಬೇಸ್ತೋಳು, ಇವನ್ ಮಗ ಬರ್ತಾನ. ಅಯ್ಯೋ, ನನ್ ಮಗ ಮಾಡಿದ್ದ.
ತೋರ್ಸಿ, ಇವ್ರೇ ಓದ್ತಿದ್ದು, ಇವ್ರೇ ಈಗ ಬಂದ್ರು ಅಂತ.
ಕೈಲೇ ತಕೋ.
ಹಂಗಲ್ಲ, ಅದೇ ಕಾನ್ ಬಿಲ್ಟಪ್ ತಗೋಬೇಕು. ಕಷ್ಟಪಟ್ಟು ಬೆನ್ ಮುರ್ಸ್ಕೊಂಡಿದ್ದೋಳು.
ಒಂದು ಹೊತ್ತು.
ಅದಕ್ಕ ಗೊತ್ತು.
ಹಿಟ್ಟು ಕಲ್ಸಿ ಗಿಲ್ಸಿ ಮಾಡಿರೋದು ನಿಮ್ಮ ಅತ್ತೆನೆ, ನಾನ್ ಕೊಂಚ ಬೇಯಿಸ್ತಾನೆ.
ಹ್ಮ್.
ಬೇಯಿಸೋದೇನ್ ಕಷ್ಟ.
ನಾನು ಇಷ್ಟು ಬರ್ ಮಾಡಕ್ಕಾಗಿರ್ಲಿಲ್ಲ ನಮ್ಮ ಇದ್ರಲ್ಲಿ.
ಅಲ್ಲಿ ಇದ್ರು ನಿಪ್ಪಟ್ಟು.
ಅವನು ಹೆಂಗ ಹೆಂಗೋ ಓದ್ತವನು. ಅಂದ್ರೆ ಇಲ್ಲಿ ಎಣ್ಣೆಗೆ ಹಾಕಿದಲ್ಲಿ ಸೇಫ್ ಬರಲ್ಲ.
ನಾನಿವತ್ತು ಸ್ಯಾರಿನ ಈಸಿಯಾಗಿ ಹೇಗೆ ವೇರ್ ಮಾಡ್ಬೋದು ಅನ್ನೋ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಮಾಡ್ತಾಯಿಲ್ಲ, ನನ್ನ ಹಸ್ಬೆಂಡ್ ಅವ್ರ ತಂಗಿ ಮಾಡ್ತಾರೆ. ಅವರು ತುಂಬ ಚೆನ್ನಾಗಿ ಸ್ಯಾರಿ ಎಲ್ಲ ಉಟ್ಕೋತಾರೆ, ಹಾಗೆಯೇ ಉಡಿಸ್ತಾರೆ. ಸೊ ಹಾಗಾಗಿ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಅವರು ಸಂಜೆ ಗೃಹ ಪ್ರವೇಶಕ್ಕೆ ಹೋಗೋದ್ರಲ್ಲಿದ್ದರು, ಅದಕ್ಕೋಸ್ಕರ ಸ್ಯಾರಿ ಹೇಗಿದ್ರು ರೆಡಿ ಮಾಡ್ಕೋತಾರಲ್ಲ, ಅದನ್ನು ವಿಡಿಯೋ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಇದು ಮಾಡಿ ತೋರಿಸ್ತಾ ಇದ್ದಾರೆ. ಇದು ಜಸ್ಟ್ ಟ್ರಯಲ್ಗೆ ಅಂತಲೇ ತೊಗೊಂಡಿದ್ದು ಸ್ಯಾರಿ. ಇದು ನಮ್ಮ ಅತ್ತೆ, ಇದು ತುಂಬ ರಫ್ ಇದೆ, ಇಲ್ಲಿ ನಿಮ್ಗೆ ಗೊತ್ತಾಗ್ತಿರ್ಬೋದು.
ಇದು ಸೆರಗ್ ಪಾರ್ಟ್ ಕೂಡ ಅಷ್ಟೇ ತುಂಬ ರಫ್ ಇದೆ. ಈ ಥರ ಗೋಲ್ಡನ್ ಜರಿ ಬಂದುಬಿಟ್ರೆ ಸ್ಯಾರೀಸು ತುಂಬ ರಫ್ ಬಂದಂಗೆ ಇರುತ್ತೆ. ಫಸ್ಟು ನಮಗೆ ಎಷ್ಟು ಬೇಕು ಅಷ್ಟು ಸೀರೆ ಪ್ಲೇಟ್ಸ್ನ ರೆಡಿ ಮಾಡ್ಕೋಬೇಕು. ಸೆರಗಂದನ ಎಷ್ಟು ಚಿಕ್ಕದಾಗಿ ಬೇಕು, ದೊಡ್ಡದಾಗಿ ಬೇಕು, ಆ ರೀತಿ ಮಾಡಿಕೊಂಡು ಈ ರೀತಿ ಪಿನ್ ಹಾಕ್ಕೊತ ಹೋಗಬೇಕು. ಒಂದಷ್ಟಷ್ಟು ದೂರಕ್ಕೆ ಪಿನ್ ಹಾಕ್ಕೊಳ್ಳೋ ಅಂಥದ್ದು. ಈ ಸ್ಯಾರಿನ ಐರನ್ ಕೂಡ ಆಗಿಲ್ಲ, ಜಸ್ಟು ವಾಶ್ ಮಾಡಿ ಎತ್ತಿಟ್ಟಿರೋದು. ಈ ರೀತಿ ಇನ್ನೊಬ್ಬರು ಸಪೋರ್ಟ್ ತೊಗೊಂಡ್ರೂ ಆಗುತ್ತೆ. ಈ ರೀತಿ ಎಷ್ಟು ಪ್ಲೇಟ್ಸ್ ಬೇಕೋ ಮಾಡಿಕೊಂಡು ಅದಕ್ಕೆ ಪಿನ್ ಹಾಕ್ತಾಯಿದ್ದಾರೆ ಅವರು. ಈ ಸ್ಯಾರಿನ ತೊಗೊಬಂದಾಗ ನಂಗೆ ಹೇಗೆ ಅನ್ನಿಸ್ತು ಅಂದರೆ, ಇದು ಐರನ್ ಕೂಡ ಆಗಿಲ್ಲ, ತುಂಬ ಕಷ್ಟ ಆಗ್ಬೋದು ನಾವು ಮಾಡೋದಕ್ಕೆ ಅಂತ ಅಂದ್ಕೊಂಡೆ ಈ ರೀತಿ ಎಲ್ಲ. ಆಮೇಲೆ ನೋಡಿದ್ರೆ ಅವರು ಸ್ಯಾರಿ ಪ್ಲೇಟ್ಸು ಮತ್ತು ಸೆರಗು ಇದೆಲ್ಲನೂ ರೆಡಿ ಮಾಡೋದ್ರ ಜೊತೆಗೆ ವಿತ್ ಸ್ಯಾರಿ ಕೂಡ ಕೈಯಲ್ಲೇ ಐರನ್ ಮಾಡ್ದಂಗೆ ಮಾಡಿದರು. ತುಂಬ ಚೆನ್ನಾಗೇ ಬಂದಿತ್ತು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾದ್ರೂ ಸಣ್ಣ ಪುಟ್ಟ ಟಿಪ್ಸ್ ಇರ್ಬೋದು ಅಥವಾ ನಿಮಗೆ ಇದು ಯೂಸ್ ಆಗ್ಬೋದು. ಹೇಗೆ ಮಡ್ಚೋದು ಮತ್ತು ಹೇಗೆ ಮಾಡ್ಕೊಳ್ಳೋದು ನೋಡಿ. ಈ ಥರ ಕೈಯಲ್ಲಿ ನೀವೇ ನೀವೇ ಮಾಡಿಕೊಂಡ್ರೆ ಅದು ಐರನ್ ಮಾಡ್ದಂಗೆ ಕುತ್ಕೊಳ್ಳುತ್ತೆ. ಐರನ್ ಬಾಕ್ಸ್ ಇರ್ಬೋದು ಅಥವಾ ಹೇರ್ ಸ್ಟ್ರೈಟ್ನರಲ್ಲೂ ಕೂಡ ಇವಾಗೆಲ್ಲ ಐರನ್ ರೀತಿ ಮಾಡ್ಕೋತಾರೆ. ಈ ರೀತಿ ಮಾಡ್ಕೊಳ್ಳೋದು. ಇವಾಗ ಅಲ್ಲಿ ಅಷ್ಟು ಉದ್ದ ಪಿನ್ ಹಾಕ್ಕೊಂಡಾಗಿದೆ. ಅವರು ಹೆಗ್ಲ ಮೇಲೆ ಹಾಕ್ಕೊಂಡು ಈ ರೀತಿ ಪಿನ್ಸ್ನ ರೆಡಿ ಮಾಡ್ಕೋತಿದ್ದಾರೆ. ನಮಗೆ ಸೆರಗು ಎಷ್ಟು ಬೇಕು ಅಷ್ಟು ಉದ್ದಕ್ಕೆ, ಇಷ್ಟು ಉದ್ದ ಆಗಿದೆ ನೋಡಿ. ಸ್ಯಾರಿ ಫಸ್ಟು ಎಷ್ಟು ರಫ್ನೆಸ್ ಇತ್ತು, ಇವಾಗ ಅಷ್ಟೇ ಸ್ಮೂತ್ ಆದಂಗೆ ಬಂದಿದೆ. ಪಿಂಕ್ ಕಲರು ಮತ್ತು ವಿತ್ ಗ್ರೀನ್ ಕಲರ್ ಇದೆ ಸ್ಯಾರಿ. ಈ ರೀತಿ ಬಂದಿದೆ. ಇವಾಗ ಈ ರೀತಿ ಇಷ್ಟು ಪಿನ್ ಹಾಕಿದಾರೆ, ಇಷ್ಟು ಸೆರಗು ಸಾಕು ಅಂತ ಹೇಳ್ಬಿಟ್ಟು ಅಂತ ನಾನಲ್ಲಿ ಜಮ್ಕನ ತೋರಿಸಿದಲ್ಲ, ಅದು ಇವ್ರಿಗೇನೆ ಬುಕ್ ಮಾಡಿದ್ವಿ ಅಷ್ಟೇ. ಅದನ್ನು ಅವರು ಕರೆಕ್ಟ್ ಇದೆಯಾ ಅಂತ ನೋಡ್ತಾ ಇದ್ದಾರೆ. ಅದರಲ್ಲಿ ಒಂದು ಮಾತ್ರ ನಾನು ಹೇಳಿದಲ್ಲ, ಪೀಲೋ ಕವರ್ ಚಿಕ್ಕದಿತ್ತು. ಇವಾಗ ನೋಡಿ ಇಷ್ಟು ಪ್ಲೇಟ್ಸ್ ಎಲ್ಲ ನೀಟಾಗಿ ಕೈಯಲ್ಲೇ ಈ ರೀತಿ ಮಾಡ್ಕೊಬಿಟ್ಟು ನೆಕ್ಸ್ಟು ನಮಗೆ ನೆರಿಗೆ ಮಾಡ್ಕೊಳ್ಳಿಕ್ಕೆ ನಮಗೆ ಸೊಂಟದ ಭಾಗ ಎಷ್ಟು ಬೇಕು ಅಷ್ಟನ್ನು ಫಸ್ಟು ಅಳತೆ ತೊಗೋಬೇಕು. ಒಂದು ಸುತ್ತು ನಾವು ಏನು ಡ್ರೆಸ್ ಹಾಕಿರ್ತೀವಿ ಅದ್ರ ಮೇಲೆ ತೊಗೊಂಡ್ರೆ ನಮಗೆ ಎಷ್ಟು ಬೇಕು ಅನ್ನೋದು ಗೊತ್ತಾಗುತ್ತೆ. ಇವಾಗ ನೀಟಾಗಿ ಸೆರಗಂತೂ ರೆಡಿಯಾಗಿದೆ. ಬೇಕಂದರೆ ಟೇಬಲ್ ಮೇಲೂ ಕೂಡ ಮಾಡ್ಕೋಬೋದು ಅಥವಾ ಕೆಳಗಡೆ ಕೂಡ ಮಾಡ್ಕೋಬೋದು. ಇಲ್ಲಿ ಅವರು ನಿಂತ್ಕೊಂಡು ಮಾಡಿ ತೋರಿಸ್ತಿದಾರೆ ಅಷ್ಟೆ. ಇನ್ನು ನಮಗೆ ಇಷ್ಟು ಬೇಕು, ಅವರು ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತಲ್ವ ಅಳತೆ ಹೊಟ್ಟೆ ಭಾಗದ್ದು. ಸೊ ಅಷ್ಟನ್ನು ನೋಡಿಕೊಂಡು ನೆಕ್ಸ್ಟು ಈ ರೀತಿ ಎಷ್ಟು ಬೇಕು ಪ್ಲೇಟ್ಸು, ಚಿಕ್ಕದು ಬೇಕಾದ್ರೆ ಚಿಕ್ಕದು ಅಥವಾ ದೊಡ್ಡದು ಬೇಕಾದ್ರೆ ದೊಡ್ಡದು. ನಮಗೆ ಹಿಂದಿನ ದಿನವೇ ಫಂಕ್ಷನ್ಸ್ಗಳೆಲ್ಲ ಇದ್ದಾಗ ಅಥವಾ ಮಧ್ಯಾಹ್ನ ಇದೆ ಅಂತಂದಾಗ ಬೇಗ ಈ ರೀತಿ ಮಾಡ್ಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ನಾವು ಜಸ್ಟ್ ಒಂದು ನಿಮಿಷದಲ್ಲಿ ಸ್ಯಾರಿನ ವೇರ್ ಮಾಡ್ಕೊಂಡು ಹೋಗ್ಬೋದು. ಅದೇ ನಾವು ಒಬ್ಬರೇ ಉಟ್ಕೋತೀವಿ, ನಾವಾಗ ಉಟ್ಟು ರೆಡಿಯಾಗಿ ಹೋಗ್ತೀವಿ ಅಂತಂದರೆ ತುಂಬಾ ಟೈಮ್ ತೊಗೊಳುತ್ತೆ. ಇವಾಗೆಲ್ಲ ಅಂತೂ ತುಂಬ ಸ್ಯಾರೀಸು ಸಾಫ್ಟ್ ಸಿಲ್ಕೆ ಬರ್ತಾ ಇದೆ. ಮುಂಚೆ ಎಲ್ಲ ಅಂತೂ ಕೆಲವೊಂದು ಸ್ಯಾರೀಸ್ ಎಲ್ಲ ರಫ್ ಇರ್ತಾಯಿತ್ತು, ವೆಯ್ಟ್ ಇರ್ತಾಯಿತ್ತು. ಆವಾಗೆಲ್ಲ ಒಬ್ಬರೇ ಉಡಬೇಕು ಅಂದರೆ ತುಂಬಾ ಟೈಮ್ ತೊಗೋತಾಯಿತ್ತು. ಇನ್ನು ನೆರಿಗೆನ ಕೆಳಗಡೆ ಹಿಡಿಲಿಕ್ಕೆ ನಾನು ಫಸ್ಟು ತೋರಿಸಿದ್ನಲ್ಲ, ಆ ರೀತಿ ಕೂಡ ನೆಲದ ಮೇಲೆ ಮಾಡ್ಕೋಬೋದು. ಇಲ್ಲ ಅಂದರೆ ಒಬ್ಬರು ಸಪೋರ್ಟಿವ್ ತೊಗೊಂಡ್ರೆ ಈ ರೀತಿ ಆರಾಮಾಗಿ ಮಾಡ್ಕೋಬೋದು. ಕೆಲವೊಂದು ಸಲ ಸೀರೆ ನೆರಿಗೆಗಳು ಆ ಕಡೆ ಈ ಕಡೆ ಆದಂಗಿರುತ್ತೆ, ನೀಟಾಗಿ ಕೂತಿರಲ್ಲ, ಎಷ್ಟು ನೆರಿಗೆ ಬಂದಿರಲ್ಲ, ಆ ರೀತಿ ಆಗಿರುತ್ತಲ್ವ. ನೋಡಿ ಇಲ್ಲಿ ಸ್ಯಾರೀಸ್ ಹೇಗಿದೆ, ಅವ್ರ ಕೈಯಲ್ಲೇ ಈ ಥರ ಐರನ್ ಮಾಡ್ದಂಗೆ ಮಾಡ್ತಾಯಿದ್ದಾರೆ. ನನಗೂ ಅಷ್ಟೇ, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ನನಗೇನು ಅಷ್ಟೊಂದು ಚೆನ್ನಾಗಿ ಸ್ಯಾರೀಸ್ ಎಲ್ಲ ಉಡೋಕ್ಕೆ ಬರೋಲ್ಲ. ಹೇಳ್ಬೇಕಂದ್ರೆ ನನಗೆ ಎಷ್ಟೊಂದು ನನ್ನ ನನಗೆ ಒಂದೇ ಅಂದರೆ ಹೆಲ್ತ್ ಸಪೋರ್ಟ್ ಮಾಡಲ್ಲ ನನಗೆ ತುಂಬ ಹೊತ್ತೆಲ್ಲ ಸ್ಯಾರಿ ಎಲ್ಲ ಉಟ್ಕೊಂಡಿರೋದಕ್ಕೆ. ಫಸ್ಟ್ ಆಫ್ ಆಲ್ ಏನಂದರೆ ನಾನು ಸ್ಯಾರಿ ಮೇಲಿನ ಆಸೆನೇ ಬಿಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ಅಷ್ಟಾಗಿ ಸೀರೆಗಳೆಲ್ಲ ತೊಗೊಳಕ್ಕೆ ಹೋಗಲ್ಲ. ಸೊ ಇವಾಗ ಇಷ್ಟು ಕೆಳಗಡೆಗೂ ಕೂಡ ಇದೇ ರೀತಿ ಪಿನ್ ಹಾಕ್ತಾಯಿದ್ದಾರೆ. ಈ ರೀತಿ ಹಾಕಿದ್ರೆ ಆ ನೆರಿಗೆಗಳೆಲ್ಲ ಒಂದಕ್ಕೊಂದು ಹೊಂದ್ಕೊಂಡಂಗೆ ಜೊತೆನಲ್ಲಿದ್ದಂಗೆ ಆಗುತ್ತೆ. ಆ ನೆರಿಗೆಗಳೆಲ್ಲ ಆ ಕಡೆ ಈ ಕಡೆ ಬಿಡಿ ಬಿಡಿಯಾಗಿ ಆಗಲ್ಲ. ಇದು ಸೊಂಟದ ಪಾರ್ಟು, ನಮಗೆ ಎಷ್ಟು ಬೇಕಷ್ಟು ಬಿಟ್ಕೊಂಡು ನೋಡ್ಕೋಬೇಕು. ಇನ್ನೊಂದು ಸೀರೆನ ನಾನು ತೋರಿಸಿದ್ದೀನಿ ನೆಕ್ಸ್ಟ್ ಅದರಲ್ಲಿ, ಅದರಲ್ಲಿ ಕ್ಲಿಯರಾಗಿ ಇನ್ನೂ ಗೊತ್ತಾಗುತ್ತೆ. ಈ ಥರ ನಾವು ಸೆಟ್ ಮಾಡ್ಕೊಂಡ್ಮೇಲೆ ಆ ಸೀರೆ ನಮಗೆ ಸರಿ ಹೋಗುತ್ತಾ ನಾಳೆ ಉಟ್ಕೊಳ್ಳೋದಕ್ಕೆ ಅಂತ ಹೇಗೆ ನೋಡ್ಬೋದು ಅಂತ ಹೇಳ್ಬಿಟ್ಟು ಅಂತ. ಇವಾಗ ನೋಡಿ, ಇವಾಗ ಸ್ಯಾರಿ ಐರನ್ ಆದಂಗೆ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಈ ಕಡೆ ಸೈಡ್ ಇದು ಮಡ್ಚೋದು ಅಷ್ಟೇ, ನಿಮ್ಮ ನಿಮಗೆ ಬಿಟ್ಟಿದ್ದು ಹೇಗೆ ಮಡಚ್ಬೇಕು. ಇವ್ರು ಹೀಗೆ ಮಡಚಿ ತೋರಿಸ್ತಾ ಇದ್ದಾರೆ, ಆದರೆ ಅವಳು ಪ್ರೀತಿ ಚೆನ್ನಾಗಿ ಮಡಚ್ತಾಳೆ. ಸೊ ಇವ್ರ ಮಗಳು ಅವಳು ಪಾರ್ಲರ್ನಲ್ಲಿ ಕಲ್ತಿರೋ ಅಂಥದ್ದು, ಈ ಥರ ಸ್ಯಾರೀಸ್ ಎಲ್ಲ ವೇರ್ ಮಾಡೋ ಅಂಥದ್ದು ಮತ್ತು ಬೇಸಿಕ್ ಬ್ಯೂಟಿಷಿಯನ್ ಬಗ್ಗೆ. ಸೊ ಹಾಗಾಗಿ ಅವಳು ಇನ್ನೂ ಚೆನ್ನಾಗಿ ಮಾಡಿಸ್ತಾಳೆ. ಅದು ಕೂಡ ನನ್ನ ನೆಕ್ಸ್ಟ್ ಇದೆ ನೋಡಿ, ನಿಮ್ಗೆ ಯಾರಿಗಾದರೂ ಯೂಸ್ ಆಗ್ಬೋದು. ಜಸ್ಟ್ ಇದರಲ್ಲಿ ಏನಂದರೆ ಮಡ್ಚೋದಕ್ಕಿಂತ ಇಂಪಾರ್ಟೆಂಟು ನಾವು ಹೇಗೆ ಮಾಡ್ಕೊಂಡು ರೆಡಿ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಈ ಥರ ಹಾಕೋಕ್ಕಾಗಲಿಲ್ಲ ಅಂದರೆ ಜಸ್ಟ್ ಟೇಬಲ್ ಮೇಲೆ ಹಾಗೆ ಬಿಟ್ಬಿಡ್ಬೋದು, ಮಡ್ಚಲಿಲ್ಲ ಅಂತಂದರೆ, ಅಥವಾ ಒಂದು ಹ್ಯಾಂಗರ್ಗೆ ಹಾಕ್ಬೋದು, ಇಲ್ಲ ಒಂದು ತಂತಿ ಮೇಲೂ ಕೂಡ ಹಾಕೋಬೋದು. ಸೊ ಇಲ್ಲಾಂದರೆ ಈ ಥರ ಕೂಡ ಮಡ್ಚಿ ಇಡ್ಬೋದು. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವುದೇ ಒಂದು ಬ್ಯಾಗು ಕೂಡ ಹಾಕ್ಕೊಂಡು ಹೋಗ್ಬೋದು, ಅಲ್ಲೂ ಕೂಡ ಆರಾಮಾಗಿ ಬೇಗ. ಇವಾಗ ಕೆಲವೊಂದು ಮದುವೆಗಳಲ್ಲಿ ಸೀರೆ ಚೇಂಜ್ ಮಾಡಬೇಕು ಅಂದಾಗ, ಇನ್ನೊಂದು ಸೀರೆ ಉಟ್ಕೋಬೇಕು ಅಂದಾಗ ಈ ಥರ ಫುಲ್ ಪ್ಯಾಕ್ ರೆಡಿ ಆಗಿದ್ರೆ ವಿತ್ ಬ್ಲೌಸು ಒಂದು ಪೆಟಿಕೋಟ್ ಹಾಕ್ಕೊಂಡು ಒಂದು ನಿಮಿಷದಲ್ಲಿ ಸ್ಯಾರಿ ಉಟ್ಕೊ ಬಂದ್ಬಿಡ್ಬೋದು ಈಚೆಗೆ. ಇಲ್ಲಾಂದರೆ ಇನ್ನೊಬ್ರು ಸಪೋರ್ಟ್ ತೊಗೊಂಡು ಇನ್ನೊಬ್ರು, ಇವಾಗೆಲ್ಲ ಈ ಥರ ಈಸಿಯಾಗಿ ಸ್ಯಾರೀಸ್ನ ವಿತ್ ಐರನ್ನು ಮತ್ತು ಈ ಥರ ಸೆರಗುದು ಎಲ್ಲ ಮಾಡಿಕೊಂಡು ಕ್ಯಾರಿ ಮಾಡ್ಕೊಂಡು ಹೋದರೆ ತುಂಬಾ ಈಸಿ ಆಗುತ್ತೆ. ನೋಡಿ ಇವಳು ಈ ಥರ ಮಡ್ಚಿ ತೋರಿಸ್ತಾ ಇದ್ದಾಳೆ, ಹೀಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಕುಚ್ಚಿನ ಭಾಗ ಎಲ್ಲ ಇರೋದ್ರಿಂದ ಈ ರೀತಿ.
ನಾನು ಹೇಳಿದೆ ಅಲ್ವಾ, ಇದು ಅವ್ರವ್ರ ಮೇಲೆ ಡಿಪೆಂಡು ಮಡ್ಚೋ ಅಂಥದ್ದು ಅಂತ ಹೇಳ್ಬಿಟ್ಟು ಅಂತ. ಇವಾಗ ನಾನು ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೋರಿಸ್ತೀನಿ. ಸೊ ಈ ಸೀರೆನ ಅವರು ಗೃಹ ಪ್ರವೇಶಕ್ಕೆ ಉಟ್ಕೊಳ್ಳೋದಕ್ಕೆ ಅಂತ ತೊಗೊಬಂದಿರು, ಅದನ್ನು ರೆಡಿ ಮಾಡ್ಕೊತಿದ್ದಾರೆ, ಅದನ್ನು ನಾನು ತೋರಿಸ್ತೀನಿ. ಇದು ಮೈಸೂರು ಕ್ರೇಪ್ ಸಿಲ್ಕು. ಸೊ ಸಿಕ್ಕಾಪಟ್ಟೆ ಸಾಫ್ಟ್ ಇದೆ, ಹಾಗಾಗಿ ರೆಡಿ ಮಾಡ್ಕೋಬೇಕು ಅಂತಲೇ ಏನಿಲ್ಲ, ಆರಾಮಾಗಿ ಉಟ್ಕೋಬೋದು. ಅಂದರೆ ಜಸ್ಟ್ ರೆಡಿ ಮಾಡಿ ತೋರಿಸ್ತಿದ್ರೆ ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಪ್ಲೇಟ್ಸ್ನ ರೆಡಿ ಮಾಡ್ಕೊಳ್ಳೋದು. ಇದಂತೂ ತುಂಬಾ ಸಾಫ್ಟಾಗಿದೆ, ಮತ್ತು ಇದು ವಿತ್ ಐರನ್ ಕೂಡ ಆಗಿಲ್ಲ ಅಂತ ಅಂದ್ಕೊತೀನಿ. ಐರನ್ ಆದ್ರೇ ಸೀರೆ ಉಟ್ಕೋಬೇಕು, ಐರನ್ ಆಗಲ್ಲ ಅಂದರೆ ಸೀರೆ ಉಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಇವರೇನಂದರೆ ಇವರು ಅಲ್ಲೇ ಸೀರೆ ರೆಡಿ ಮಾಡೋದ್ರ ಜೊತೆಗೆ ಐರನ್ ಮಾಡ್ದಂಗೂ ಕೂಡ ಮಾಡ್ಕೊಂಡು ಉಟ್ಕೋತಾರೆ, ಅದೊಂದು ಸಮಥಿಂಗ್ ಸ್ಪೆಷಲ್. ಸೊ ಇವಾಗ ಒಬ್ಬರು ಸಪೋರ್ಟಿಗೆ ತೊಗೊಂಡು ಎಷ್ಟು ಬೇಕೋ ಅಷ್ಟು ಸೆರಗ್ ಪಾರ್ಟದು ಈ ಸೀರೆನಲ್ಲಿ ಫುಲ್ಲು ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ ಹೇಗೆ ಉಡ್ಬೋದು ಅಂತ ಹೇಳ್ಬಿಟ್ಟು ಅಂತ. ಇವಾಗ ಇನ್ನೂ ಬೇಕಂದರೆ ಬೋರ್ಡ್ರು ಅಷ್ಟೇ ಚಿಕ್ಕದಾಗಿ ಇಟ್ಕೋಬೇಕು. ಅಂದರೆ ಅವ್ರ ಭುಜಕ್ಕೆ ಹೇಗೆ ಸೂಟ್ ಆಗುತ್ತೋ ಹಾಗೆ, ದೊಡ್ಡದು ಬೇಕು ಅಂದರೆ ದೊಡ್ಡದು, ಚಿಕ್ಕದು ಬೇಕು ಅಂದರೆ ಚಿಕ್ಕದು. ಈ ರೀತಿ ಸೆರಗೆ ನೆರಗನ್ನ ಇವಳು ಮಾಡ್ತಾಯಿದ್ದಾಳೆ. ಇದು ಚೆನ್ನಾಗಿದೆ ಅಲ್ವಾ, ನನಗಿದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾಕಂದರೆ ಇದು ಕಲ್ತಿರೋದು ಪಾರ್ಲರ್ನಲ್ಲಿ ನೋಡಿ ಎಷ್ಟು ಕ್ಲಿಯರಾಗಿ ಮಾಡಿದ್ಲು ಅಂತ ಹೇಳ್ಬಿಟ್ಟು ಅಂತ. ಸೀರೆದು ನೆರಿಗೆನ ಕೈಯಲ್ಲೇ ಎಷ್ಟು ಕ್ಲಿಯರಾಗಿ ಮಾಡಿದ್ಲು. ಎಷ್ಟು ಮಾಡಿಬಿಟ್ಟು ಇವಾಗ ಎಷ್ಟು ಬೇಕು ಸೆರಗು ನಮಗೆ ಅಷ್ಟು ಮಾಡಿಕೊಂಡು ಇವಾಗ ಇವಳು ತೋರಿಸ್ತಾ ಇದ್ದಾಳೆ ನೋಡಿ. ಇದು ಸೊಂಟದ ಭಾಗಕ್ಕೆ ಎಷ್ಟು ಬೇಕು ಅಷ್ಟು ಫಸ್ಟು ಅಳತೆನ ತೊಗೋಬೇಕು. ಸಾಮಾನ್ಯವಾಗಿ ಒಂದು ಹೇಳ್ತೀನಿ, ಸಣ್ಣಕ್ಕಿದ್ರೆ ಎಲ್ಲ ಸೀರೆನೂ ಚೆನ್ನಾಗಿ ಕಾಣಿಸುತ್ತೆ, ನನಗೂ ಸೇರಿಸಿ ಹೇಳ್ತಾರೆ ಅದು. ಮತ್ತು ಇವಳಿಗೆ ಸಣ್ಣಕ್ಕಿದ್ದಾಳಲ್ವ, ಸೊ ಇವಳಿಗೆ ಯಾವುದೇ ಸೀರೆ ಆದ್ರೂ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಎಸ್ಪೆಷಲಿ ಸಣ್ಣಕ್ಕಿರೋರಿಗೆ ಕಾಟನ್ ಸೀರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊತೀನಿ ನಾನು. ಇವಾಗ ಇದು ನೆರಿಗೆ ಮಾಡ್ತಾಯಿದ್ದಾಳೆ, ಈ ರೀತಿ ಬರ್ತಾಯಿದೆ ನೆರಿಗೆ. ನೆರಿಗೆ ಪ್ರಾಬ್ಲಮ್ ಏನಂದರೆ ಮೇಲ್ಗಡೆ ಕರೆಕ್ಟಾಗಿ ಬಂದರೆ ಕೆಲವೊಂದು ಸಲ ಕೆಳಗಡೆ ಕರೆಕ್ಟಾಗಿ ಬರಲ್ಲ. ಈ ರೀತಿ ಫಸ್ಟ್ ಮಾಡಿಕೊಂಡು ಇಲ್ಲೇ ನೋಡ್ಕೊಬಿಡ್ಬೋದು ನಾವು ಯಾವ ಡ್ರೆಸ್ ಹಾಕಿರ್ತೀವಿ ಅದ್ರ ಮೇಲ್ಗಡೆಗೆ ಎಷ್ಟು ಬೇಕು ನಮಗೆ ಅಂತ. ಈ ರೀತಿಯೇ ಸೆಟ್ ಮಾಡ್ಕೊಂಬಿಟ್ರೆ ಇಲ್ಲಿ ಒಂದು ಮಾರಷ್ಟು ಜಾಗ ಬಿಟ್ಕೊಂಡ್ರೆ, ಅಂದರೆ ಸೊಂಟಕ್ಕೆ ಫಸ್ಟು ಸಿಕ್ಸೋದ್ರಿಂದ ಹಿಡಿದು ಅಷ್ಟು ಜಾಗ ಬಿಟ್ಕೊಂಡು ನೀಟಾಗಿ ಪಿನ್ ಹಾಕ್ಬಿಟ್ರೆ ಸೆರಗಿಗೆ ಒಂದೆರಡು ಪಿನ್ನು, ಹಾಗೆಯೇ ಇಲ್ಲಿ ನೆರಿಗೆಗೆ ಮೇಲ್ಗಡೆ ಒಂದು ಪಿನ್ನು ಮತ್ತು ಕೆಳಗಡೆ ಒಂದು ಪಿನ್ ಹಾಕ್ಬಿಟ್ರೆ ಆರಾಮಾಗಿ ಸ್ಯಾರೀಸ್ನ ಉಟ್ಕೋಬೋದು. ಎಲ್ಲೇ ಕ್ಯಾರಿ ಮಾಡ್ಕೊಂಡು ತೊಗೊಂಡೋದ್ರೂ ಉಟ್ಕೋಬೋದು. ನಮಗೆ ಸಡನ್ನಾಗಿ ಬೆಳಗ್ಗೆ ಪ್ಲ್ಯಾನಿಂಗ್ ಇದೆ ಅಂತ ಅನ್ಬೇಕಾದ್ರೂ ಕೂಡ ಈ ರೀತಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಯಾಕಂದರೆ ನಮಗೆ ಸಡನ್ ಪ್ಲ್ಯಾನಿಂಗಲ್ಲಿ ರೆಡಿ ಆಗಬೇಕಂದ್ರೆ ಯಾವ ಸೀರೆ ಉಡೋದು ಅನ್ನೋದೇ ತಲೆನೋವಾಗಿರುತ್ತೆ. ಅದರಲ್ಲೂ ಬೇರೆ ಇಷ್ಟೊಂದೆಲ್ಲ ಮಾಡ್ತೀನಿ ಅಂತಂದರೆ ಇವಾಗ ಟೈಮೇ ಇರೋಲ್ಲ. ಇದಕ್ಕೆಲ್ಲ ಕ್ಲಾಸಸ್ಸು ಇದೆ ಇವಾಗ, ಮತ್ತು ಎಲ್ಲ ರೆಡಿ ಮಾಡಿ ಕೊಡೋವಂಥದ್ದು ಡೆಲಿವರಿ ಕೂಡ ಇದೆ. ಹೋಮ್ ಡೆಲಿವರಿ ಇರ್ಬೋದು ಅಥವಾ ಅವರೇ ಬಂದು ಇಸ್ಕೊಂಡು ಹೋಗುವಂಥದ್ದು ಇರ್ಬೋದು, ಆ ರೀತಿ ಕೂಡ ಇದೆ. ಬಟ್ ನಂಗೆ ಅದು ಚಾರ್ಜ್ ಗೊತ್ತಿಲ್ಲ ಎಷ್ಟು ಅಂತ ಹೇಳ್ಬಿಟ್ಟು ಅಂತ. ಇವಾಗ ಈ ರೀತಿ ಸೆರಗ್ ಪಾರ್ಟ್ಗೆ ಅವರು ಪಿನ್ ಹಾಕ್ತಾಯಿದ್ದಾರೆ. ಅಂದರೆ ರಫ್ ಆಗಿಬಿಟ್ರೆ ಸ್ವಲ್ಪ ಪಿನ್ನು ನಾಟೋದು ಕಷ್ಟ ರಫ್ ಸ್ಯಾರೀಸ್ಗಳಿಗಾದರೆ. ಇವಾಗ ಇದೇ ರೀತಿ ಕೆಳಗಡೆ ಕೂಡ ನೋಡಿ ಇಲ್ಲಿ ಕಾಣಿಸ್ತದೆ ಸ್ಯಾರಿ ಐರನ್ ಆಗಿಲ್ಲ ಅಂತ ಹೇಳ್ಬಿಟ್ಟು.
ಸೊ ಈ ಥರ ನೀಟಾಗೆಲ್ಲ ಪ್ಲೇಟ್ಸ್ ಎಲ್ಲ ರೆಡಿ ಮಾಡಿದ್ಮೇಲೆ ಸ್ಯಾರಿ ಐರನ್ ಆದಂಗೆ ಕಾಣಿಸುತ್ತೆ. ಇವಾಗ ಕೆಳಗಡೆ ಭಾಗಕ್ಕೆ ಈ ರೀತಿ ಮಾಡಿಬಿಟ್ಟು ಕೆಳಗಡೆಗೆ ಪಿನ್ ಹಾಕೋದ್ರಿಂದ ಏನಪ್ಪ ಯೂಸ್ ಅಂತ ಹೇಳಿದ್ರೆ ಅದು ನೀಟಾಗಿ ಒಂದಕ್ಕೊಂದು ಹೊಂದ್ಕೊಂಡಂಗೆ ಕುತ್ಕೊಳ್ಳುತ್ತೆ. ಅವಳು ಪ್ರೀತಿ ಪಿನ್ ಹಾಕ್ತಾ ಇದ್ದಾಳೆ ನೋಡಿ, ಈ ರೀತಿ ಬರುತ್ತೆ. ಮೈಸೂರು ಸಿಲ್ಕ್ ಸ್ಯಾರಿಗಳು ಇವೆಲ್ಲ ಅಂತೂ ತುಂಬಾ ಸಾಫ್ಟಾಗಿರುತ್ತೆ. ಸೊ ಹಾಗಾಗಿ ಏನಂತದೇನು ಅನಿಸಲ್ಲ, ರಿಸ್ಕ್ ಅಂತ ಅನಿಸಲ್ಲ. ಎಷ್ಟೋ ಜನಕ್ಕೆ ಸ್ಯಾರಿ ಇಷ್ಟ ಆದರೆ ಉಡೋದು ಕಷ್ಟ ಅಂತ ಹೇಳ್ತಾರಲ್ಲ, ಹಾಗಾಗ್ಬಿಟ್ಟಿರುತ್ತೆ. ಮತ್ತು ಇನ್ನೆಷ್ಟೋ ಜನಕ್ಕೆ ಉಟ್ಕೊಂಡು ತುಂಬ ಹೊತ್ತುವರೆಗೆ ಇರೋ ಅಂಥದ್ದು ಅದು ತುಂಬ ಕಷ್ಟ ಆದಂಗಾಗಿರುತ್ತೆ. ಎಷ್ಟೊತ್ತಿಗೆ ಸ್ಯಾರಿ ಚೇಂಜ್ ಮಾಡಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆ ಕ್ಯಾಟಗರಿಗೆ ನಾವು ಸೇರ್ಕೋತೀವಿ. ಇವಾಗ ಇದು ಮಡಿಸ್ತದಾಳೆ, ಇದು ಸೊಂಟದ ಪಾರ್ಟು. ಇದನ್ನು ಈ ರೀತಿ ಮಡಚ್ಬಿಟ್ಟು ಹೀಗೆ ಮಡಿಸ್ತದಾಳೆ. ಅಂದರೆ ಸ್ಯಾರಿ ಫುಲ್ಲು ಐರನ್ ಆಗಿದ್ರೆ ನಾವು ಈ ರೀತಿ ಮಡಚಿದಾಗ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ. ಬಟ್ ಐರನ್ ಆಗಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ನೆರಿಗೆ ನೆರಿಗೆ ಆ ಥರ ಆ ಕಡೆ ಈ ಕಡೆ ಆದಂಗೆ ಕಾಣಿಸುತ್ತೆ ಅಷ್ಟೆ. ಅಂದರೆ ಸೀರೆ ನೆರಿಗೆ ಬಂದಂಗೆ ಅನಿಸುತ್ತೆ, ತುಂಬ ಸಾಫ್ಟ್ ಇದೆಯಲ್ಲ ಅದರಿಂದ. ಈ ರೀತಿ ಹಾಕ್ಬಿಟ್ಟು ಇವಾಗ ಇದ್ರ ಮೇಲ್ಗಡೆಗೆ ಇದು ಸೆರಗಿರುತ್ತಲ್ಲ, ಅದರ ಕೆಳಭಾಗದ್ದಲ್ವ ಇದು ಪಾರ್ಟ್ಸು. ಸೊ ಹೀಗೆ ಹಾಕ್ಬಿಟ್ಟು ಮಡ್ಚೋ ಅಂಥದ್ದು. ನಮಗೆ ಏನೇ ಆದ್ರೂ ಮಾಡ್ತಾ ಮಾಡ್ತಾ ನಾವು ಅದು ಆ ಕೆಲಸದಲ್ಲಿ ನಮಗೆ ಪರ್ಫೆಕ್ಟ್ ಅಂತ ಅನಿಸ್ಬಿಡುತ್ತೆ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರಲ್ಲ ಹಾಗೆ, ಯಾರೂ ಒಂದೇ ಸಲಕ್ಕೆ ಕಲಿಯಲ್ಲ. ಸೊ ಒಂದು ಎರಡು ತಿಂಗಳು ನಾವು ಸ್ಯಾರಿನ ಉಡ್ತೀವಿ ಅಂದರೆ ಅದರಲ್ಲೇ ನಮಗೆ ಒಂದು ರೀತಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಎರಡೂ ಬಂದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ಅದು ಇಂಟ್ರೆಸ್ಟ್ ಮೇಲೆ ಮೇಯ್ನ್. ನಾನು ಯಾವುದಕ್ಕೆ ಆದರೂ ಏನಂತ ಹೇಳ್ತೀನಿ ಅಂದರೆ ಇಂಟ್ರೆಸ್ಟ್. ಇಂಟ್ರೆಸ್ಟ್ ಇದ್ದರೆ ನಮಗೆ ಯಾವುದೇ ಕೆಲಸ ಆದರೂ ಅಷ್ಟೇ ಅದು ಕಷ್ಟ ಅಂತ ಅನಿಸಲ್ಲ. ಇವಾಗ ನೀವು ನೋಡಿರ್ಬೋದು, ಯಾವುದೇ ಒಂದು ವಿಷಯದಲ್ಲಾಗಲಿ ನಮಗೆ ಇಷ್ಟ ಆದರೆ ಅದೆಂಥದೇ ಅಡುಗೆ ಆಗಿದ್ರು ತುಂಬ ಟೈಮ್ ತೊಗೊಂಡ್ರು ಇಲ್ಲ ಅಂದ್ರೂ ಥಿಂಗ್ಸ್ ಆದರೂ ತರಿಸಿ ಆದರೂ ಮಾಡ್ತೀವಿ. ಆದರೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಜಸ್ಟ್ ಒಂದು ಅಕ್ಕಿ ಹಾಕೋದಕ್ಕೂ ಕೂಡ ಕಷ್ಟ ಅಂತ ಅನ್ಸುತ್ತಲ್ವ. ಅಯ್ಯೋ ಯಾರು ಹಾಕ್ತಾರೆ ಹೋಗು, ಏನೋ ಹಣ್ಣೋ ಬಿಸ್ಕತ್ತೋ ಏನೋ ಒಂದು ಇದು ತಿನ್ಕೊಂಡು ಕಾಲ ಹಾಕಿದ್ರಾಯ್ತು ಅಂತ ಅನ್ಸುತ್ತಲ್ವ. ಮೇಯ್ನ್ ಅಂತ ಹೇಳಿದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಕೆಲಸ ಅಂತ ಹೇಳಿದ್ರೆ ಮನೆ ಕೆಲಸ ಇರ್ಬೋದು, ಏನೇ ಇರ್ಬೋದು, ಒಂದು ಮಾಡೋ ಇಂಟ್ರೆಸ್ಟ್ ಇರಬೇಕು. ಆವಾಗ ಪ್ರತಿಯೊಂದು ಕೆಲಸನೂ ಬೇಗ ಆಗುತ್ತೆ, ಹಾಗೆ ಪರ್ಫೆಕ್ಟಾಗಿ ಕೂಡ ಆಗುತ್ತೆ. ಈ ರೀತಿ ಮಡಚಿ ತೋರಿಸ್ತಾ ಇದ್ದಾಳೆ. ನಾನು ಹೇಳ್ದಾಗೆ ಸ್ಯಾರಿ ಐರನ್ ಆಗಿದ್ರೆ ಇನ್ನೂ ನೀಟಾಗಿ ಕಾಣಿಸ್ತಾ ಇತ್ತು. ಓಕೆ, ಚೆನ್ನಾಗೇ ಬಂದಿದೆ. ಅದರಲ್ಲೂ ಉಟ್ಟಾಗ ಕೂಡ ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಆ್ಯಸ್ ಯೂಸ್ವಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ. ನಿಮಗೆ ಹೇಗನ್ನಿಸ್ತು ಈ ಸ್ಯಾರೀಸ್ ಬಗ್ಗೆ, ಅಥವಾ ನಿಮಗೆ ಇನ್ನೇನಾದ್ರೂ ಈ ಸ್ಯಾರೀಸ್ ಬಗ್ಗೆ ಟಿಪ್ಸ್ ಇದೆಯಾ, ಅಥವಾ ಇನ್ನೇನಾದರೂ ಹೇಳಬೇಕು ಅಂತ ಅನ್ಸಿದ್ರೆ ನೀವು ಕಮೆಂಟ್ ಮಾಡ್ಬೋದು.
ಮತ್ತು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಹ್ಯಾಂಗರ್ಗೂ ಕೂಡ ಹಾಕೋಬೋದು. ಪಿಕ್ಚರ್ ಹಾಕಿದ್ದೀನಿ, ಇಲ್ಲಾಂದರೆ ಒಂದು ತಂತಿ ಮೇಲೂ ಕೂಡ ಹಾಕೋಬೋದು. ಇಲ್ಲಾಂದರೆ ಈ ಥರ ನೋಡಿ, ಒಂದು ಇದು ಟ್ರೈಪೋಡ್ಗೆ ಹಾಕಿರೋ ಅಂಥದ್ದು. ಈ ರೀತಿ ಎಲ್ಲ ಮಾಡ್ಕೊಂಡ್ಮೇಲೆ ನೆರಿಗೆ ಎಲ್ಲನೂ ಈ ರೀತಿ ಟ್ರೈಪೋಡ್ಗೂ ಕೂಡ ಹಾಕ್ಬೋದು. ಅದು ಅವರವರ ಇಷ್ಟ. ಬಟ್ ಏನಂತಂದರೆ ಈ ರೀತಿ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ ಕೆಲಸ, ತುಂಬ ಸುಲಭ ಆಗುತ್ತೆ ಅಷ್ಟೇ. ನೋಡಿ ಇವಾಗ ಈ ರೀತಿ ಬಂದಿದೆ. ಸರಿ, thank you, bye.